ಸಮೀಕ್ಷೆ ಮೂಲಕ ಹಿಂದೂ ಧರ್ಮ ವಿಭಜನೆಗೆ ಕಾಂಗ್ರೆಸ್ ಹುನ್ನಾರ, ಮಾಜಿ ಸಚಿವ ಕಳಕಪ್ಪ ಬಂಡಿ ಆರೋಪ. ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ ಜಾತಿ ಸಮೀಕ್ಷೆಯಿಂದ ಹಿಂದೂ ಧರ್ಮ ಒಡೆಯುವುದೇ ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಉದ್ದೇಶವಾಗಿದೆ. ಈ ಹಿಂದೆ ಲಿಂಗಾಯತ ಧರ್ಮ ಒಡೆಯಲು ಹೋಗಿ ಕೈ ಸುಟ್ಟುಕೊಂಡಿರುವ ಕಾಂಗ್ರೆಸ್ಗೆ ಇನ್ನೂ ಸಹ ಬುದ್ಧಿ ಬರದಂತಾಗಿದೆ ಎಂದು ಮಾಜಿ ಸಚಿವ ಕಳಕಪ್ಪ ಬಂಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಗಜೇಂದ್ರಗಡ ನಗರದ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಸಿದ್ದರಾಮಯ್ಯ ಈ ಹಿಂದೆ 2013ರಿಂದ 18ರೊಳಗೆ ಲಿಂಗಾಯತದಲ್ಲಿ ಉಪಜಾತಿಗಳನ್ನು ಒಡೆಯಕ್ಕೆ ಹೋಗಿ 2018ರ ಚುನಾವಣೆಯಲ್ಲಿ ಅವರು ಸ್ಪಷ್ಟ ಉತ್ತರ ಕೂಡ ಸಿಕ್ಕಿದೆ. ಆದರೂ ಕೂಡ ಅವ್ರಿಗೆ ಬುದ್ಧಿ ಬಂದಿಲ್ಲ. ಈಗಿನ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಹೇಳಿದರು, ಇಲ್ಲ ನಾವು ತಪ್ಪದು, ನಾವು ವೀರಶೈವ ಧರ್ಮಕ್ಕೆ ಜಾತಿ ಒಳಜಾತಿಗಳನ್ನು ನಾವು ಕೈ ಹಾಕಿದ ತಪ್ಪು, ಅದು ನಮ್ಗೆ ಪೆಟ್ಟು ಬಿದ್ದೈತೆ ಅಂತ ಹಲವಾರು ಸಾರಿ ಹೇಳಿದ್ದು ತಾವೆಲ್ಲ ಪತ್ರಿಕೆಯಲ್ಲಿ ನೋಡಿರ್ತೀರಿ. ಆದರೂ ಕೂಡ ಸಿದ್ದರಾಮಯ್ಯನವರು ಪ್ರತಿಷ್ಠೆವಾಗಿ ಇವತ್ತು ಜಾತಿ ಗಣತಿ ಅಂತ ಮಾಡಿಸ್ತಾ ಇದ್ದಾರೆ. ಇದು ಮೇಲ್ನೋಟಕ್ಕೆ ಹೇಳುತ್ತಾ ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಒಂದು ದೊಡ್ಡ ಹುನ್ನಾರವನ್ನು ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಿದ್ದು ಸ್ಪಷ್ಟವಾಗ್ತಾ ಇದೆ. ಒಂದು ಹಬ್ಬದಲ್ಲಿ ಅವ್ರನ್ನ ಕರೆದು ಟೋಪಿ ಹಾಕಿದ್ರೆ ಅದನ್ನು ಭಾಳ ಸ್ವಾಗತ ಮಾಡಿ ಹಾಕಿಸ್ಕೊಂತಾನೆ. ಓಟ್ ಮಾತ್ರ ಕುರುಬರು ಬೇಕು. ಅದು ಕುರುಬರ ಸಂಸ್ಕೃತಿ ಇವರಿಗೆ ಅವರ ಭಂಡಾರ, ಅವರ ಹಳದಿ ಪೇಟ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿದೆ. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅಂತೇಳಿ ಇದರಿಂದ ಈಗಾಗಲೇ ಎಲ್ಲರಿಗೂ ಗೊತ್ತಾದಂಥ ವಿಷಯ. ಇವತ್ತು ಇಷ್ಟೆಲ್ಲ ಯಾಕೆ ಮಾಡ್ತಾರಂದ್ರೆ ಸೋನಿಯಾ ಗಾಂಧಿ ಕ್ರೈಸ್ತರು, ಇನ್ನು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮೆಚ್ಚಿಸ್ಲಿಕ್ಕೆ ಕುರ್ಚಿ ಭದ್ರ ಮಾಡ್ಕೊಳ್ಳಿಕ್ಕೆ ಇವತ್ತು ಸಿದ್ದರಾಮಯ್ಯನವರು ಇಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ತಪ್ಪಾಗಲಾರ್ದು. ಅದ್ರ ಜೊತೆಗೆ ಇವತ್ತು ನಮ್ಮೆಲ್ಲ ವೀರಶೈವ ಸಮಾಜದವ್ರಿರ್ಬೋದು, ಒಳಪಂಗಡ ಪಂಚಮಸಾಲಿಯರಿರ್ಬೋದು, ಮತ್ತೊಬ್ರು ಇರ್ಬೋದು, ಎಲ್ಲರೂ ಕೂಡ ಹಿಂದೂ ಅಂತ ಕಾಲಮ್ನಲ್ಲಿ ಹಿಂದೂ ಅಂತೇಳಿ ಬಳಸ್ಬೇಕು. ನಿಮ್ಮ ಉಪಪಂಗಡ ಬೇಕಾದ್ರೆ ಬಳಸ್ರಿ. ನೀವು ಪಂಚಮಸಾಲಿಯಲ್ಲಿದ್ದರೆ ವೀರಶೈವ ಪಂಚಮಸಾಲಿ ಅಂತ ಬಳಸ್ರಿ, ಲಿಂಗಾಯತ್ ಪಂಚಮಸಾಲಿ ಅಂತ ಬಳಸ್ರಿ, ಬಣಿಜಿಗ ಇದ್ರೆ ಬಣಿಜಿಗ ಅಂತ ಬಳಸ್ರಿ, ಅದ್ರ ತಕ್ಕ ಬಳಸ್ರಿ. ಆದ್ರೆ ಧರ್ಮ ಅಂತ ಕಾಲಂದಲ್ಲಿ ಎಲ್ಲರೂ ಓಟ್ ಚೋರ್ ಅಂತೇಳಿ ಈ ಜಿಲ್ಲಾ ಮಂತ್ರಿಗಳು ಒಂದು ಏನೋ ಸಹಿ ಮಾಡೋಂಥ ಕಾಂಗ್ರೆಸ್ ಅಭಿಮಾನ ನಡೆದೈತೆ. ಅವ್ರ ಮನಸ್ಸೈತೋ ಇಲ್ಲೋ ಗೊತ್ತಿಲ್ಲ.
ಜಿಲ್ಲಾ ಮಂತ್ರಿ ಎಚ್.ಕೆ. ಪಾಟೀಲರು ಒಂದು ಹೇಳಿಕೆ ಕೊಟ್ಟಾರೆ. ಇಲ್ಲ, ನಾನು 2013ರಲ್ಲೇ ಸೋತಿದ್ದೆ, ಮುಂದೆ 18ರಾಗ ಇದು ಯಾವುದು 2008ರಲ್ಲಿ ನಾನು ಸೋತಿದ್ದೆ, 13ರಲ್ಲಿ ಗೆದ್ದಾಗ ನಾವು ಹೋದಾಗ ಆಗಿನ 2008ರಲ್ಲಿದ್ದಂಥ ತಹಸೀಲ್ದಾರರು, ಉಪವಿಭಾಗಾಧಿಕಾರಿಗಳು ನನ್ನ ಭೇಟಿಯಾಗಿದ್ದರು. ನಾವು 18,000 ಓಟ್ ತೆಗೆದಿದ್ದೀವಿ ಅಂತ ಹೇಳಿದರು. ಇದು ಓಟ್ ಚೋರಿ. ರಾಜ್ಯದಲ್ಲಿ ಯಾವ ಸರ್ಕಾರ ಇತ್ತು ಚುನಾವಣೆ ಆಗೋ ಮುಂದೆ? ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಅವ್ರು ಹಾಕಿದಂಥ ಗವರ್ನರ್ ಆಡಳಿತ ಈ ರಾಜ್ಯದಾಗಿತ್ತು. ಮತ್ತು ಕಾಂಗ್ರೆಸ್ನವರ ಓಟ್ ತೆಗೆಸ್ಯಾರ. ಅದಕ್ಕೆ ಈ ಹುಚ್ಚುಚ್ಚು ಹೇಳಿಕೆಯನ್ನು ಕಾಂಗ್ರೆಸ್ನವ್ರು ಕೊಡೋದು ಬಿಡ್ಬೇಕು. 2008ರಾಗ ಗವರ್ನರ್ ಆಳ್ವಿಕೆ, ಗವರ್ನರ್ ಆಳ್ವಿಕೆ ಒಳಗಡೆ ಚುನಾವಣೆ ಆಗಿತ್ತು. ಅವತ್ತು ಸಮ್ಮಿಶ್ರ ಸರ್ಕಾರ, BJP JDS ಸಮ್ಮಿಶ್ರ ಸರ್ಕಾರ ಅವತ್ತು ಬಹುಮತದಿಂದ ವಜಾ ಆತು. ಅವಾಗ ಗವರ್ನರ್ ಆಡಳಿತ ಬಂದಿತ್ತು. ಅವಾಗ 18,000 ಓಟು BJP ಆಡಳಿತ ಇತ್ತು, ಕೇಂದ್ರದಾಗಿತ್ತು, ರಾಜ್ಯದಾಗಿತ್ತು ಅನ್ನೋದು ಕೂಡ ಇವತ್ತು ಯೋಚನೆ ಮಾಡಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ರೋಣ ಮಂಡಲ ಅಧ್ಯಕ್ಷ ಉಮೇಶ್ ಮಲ್ಲಾಪುರ್, ರಾಜೇಂದ್ರ ಘೋರ್ಪಡೆ, ಶಿವಾನಂದ್ ಮಠ ಸೇರಿದಂತೆ ಬಿಜೆಪಿ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.